ಮಲ್ಲಾಪುರ್ ಪಿಜಿ ಘಟಪ್ರಭಾದ ದನಗಳ ಪೇಟೆ ಹತ್ರ ಇರುವ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವ ಮತ್ತು ಶ್ರೀ ಗಿರಿಜಾ ಕಲ್ಯಾಣ ಮತ್ತು ಸಹಸ್ರ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಜಾತ್ರಾ ಮಹೋತ್ಸವದಲ್ಲಿ ಗೋಕಾಕ್ ಶಾಸಕರಾದ ಶ್ರೀ ರಮೇಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಶ್ರೀ ಸುರೇಶ್ ಸನದಿ, ರಾಜಕೀಯ ಹಿರಿಯ ಧುರೀಣರಾದ ಡಿಎಂ ದಳವಾಯಿ ಗೋಕಾಕ್ ಹಾಗೂ ಘಟಪ್ರಭಾದ ಸಾಮಾಜಿಕ ಕಾರ್ಯಕರ್ತರಾದ ಶ್ರೀಕಾಂತ್ ವಿ ಮಹಜನ್, ಪ್ರವೀಣ್ ಮಟಗಾರ್, ಮಲ್ಲು ಕೋಳಿ, ಮಲ್ಲಿಕಾರ್ಜುನ ತುಕ್ಕನಟ್ಟಿ, ಕಲ್ಲಪ್ಪ ಕೊಂಕಣಿ, ಕಲ್ಲಪ್ಪ ಕಾಡಿದವರು, ಸುರೇಶ್ ಪೂಜಾರಿ ಹಾಗೂ ಜಾತ್ರಾ ಕಮಿಟಿಯ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಶಶಿಧರ್ ಸತೀಶ್ ಡೇವಿಡ್, Vijayashakti News, ಗೋಕಾಕ್.
ಮಲ್ಲಾಪುರ ಪಿ ಜಿ ಘಟಪ್ರಭಾದ ದನಗಪೇಟೆ ಇರ್ತಕ್ಕಂಥ ಶ್ರೀ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ,
ಯಾರೂ ಗಡಬಡಿ ಮಾಡಬೇಡ್ರಿ, ಎಲ್ಲರೂ ಶಾಂತ ರೀತಿಯಿಂದ ಕೂತಾರೆ. ಇನ್ನೊಂದು ಐದು ನಿಮಿಷ ಕುಂಡ್ರಿ.
ಗಿರಿಜಾ ಕಲ್ಯಾಣ ಮಹೋತ್ಸವ ಅತ್ಯಂತ ವೈಭವದಿಂದ ಸಡಗರವಾಗಿ ನಡೀತಾ ಇದೆ.
ಮದುವೆ ಆಗಂದ್ರೆ ಯಾರು ಅಕ್ಷತೆ ಕಾಳು ಹಾಕಬೇಡ್ರಿ. ಮತ್ತೊಮ್ಮೆ ಮತ್ತೊಮ್ಮೆ ಯಾಕೆ ಹೇಳ್ತಾರೆ ಲಕ್ಷ ಕೊಟ್ಟು ಕೇಳ್ರಿ.
ಹಲೋ, ಮದುವೆ ಆಗದವರು ಹುಡುಗ ಮತ್ತು ಹುಡುಗಿಯರು ಯಾರೂ ಅಕ್ಷತೆಯನ್ನ ಹಾಕಬಾರ್ದು. ಇಲ್ಲಿ ಬಿದ್ದಂತ ಅಕ್ಷತೆಯನ್ನ ಹೇರಿ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ನಲವತ್ತೆಂಟು ದಿನಗಳ ಕಾಲ ಅಕ್ಷತೆಯನ್ನ ಪೂಜೆ ಮಾಡ್ರಿ, ಕಂಕಣವನ್ನ ಪೂಜೆ ಮಾಡ್ರಿ. ಆದ್ರೆ ಇಲ್ಲಿ ನೀವು ಅಕ್ಷತೆ ಹಾಕಬಾರ್ದು. ಮದುವೆ ಆದವರು ಮುತ್ತೈದೆಯರು ಮತ್ತು ಆ, ತಂದೆ ತಾಯಿ ಸ್ವರೂಪರಾದಂತ ಅವರೆಲ್ಲ ಹಾಕ್ತಾರೆ, ನೀವು ಯಾರು ಹಾಕಕ್ ಹೋಗ್ಬಾರ್ದು.
ಘಟ ಘಟಪ್ರಭಾ ಮಲ್ಲಾಪುರ ಪಿ ಜಿ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವ, ಗಿರಿಜಾ ಕಲ್ಯಾಣ ಮಹೋತ್ಸವ ಅತ್ಯಂತ
ಸಣ್ಣ ಹುಡುಗರ ಕೈಯಾಗ ಅಕ್ಷತೆ ಕೊಡ್ಬಾರ್ದಪ್ಪ.
ಅಕ್ಕಿ ಕಾಳು ತಗೋರಿ, ಯಾರು ಸಣ್ಣ ಹುಡುಗರ ಕೊಡಬೇಡ್ರಿ.
ಸಡಗರದಿಂದ ವೈಭವದಿಂದ ನಡೀತಾ ಇದೆ.
ಮತ್ತೆ ಮದುವೆ ಆಗಲ್ಲ ನೀವು ತಗೋಬೇಡ್ರಿ, ನೀವಾಗಿ ಹೇಳ್ರಿ.
ಆ ಕಾರ್ಯಕ್ರಮದಲ್ಲಿ ಸಹಸ್ರ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೀತಾ ಇದೆ.
ಯಾಕಂದ್ರೆ ಆ ಪಾಪ ಅವ್ರು ಕೊಡ್ತಕ್ಕಂಥ ನೀವಾಗಿ ಹೇಳ್ರಿ.
ದಯವಿಟ್ಟು ಎಲ್ಲರೂ ನೋಡ್ಬೋದು.
ಪಂಚಕಂಸ್ಕೃತ
ಇಲ್ಲಿ.
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾಪಿ ಭವಸ್ವಮಾನ್ ಭವದ್ಭವಾಯ ನಮಃ. ಸಿದ್ಧೋದಕೇನ ಸ್ನಾಪಯಾಮಿ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ನಮೋ, ಕಾಲಾಯ ನಮೋ, ಕಲವಿಕರುಣಾಯ ನಮೋ, ಫಲವಿಕರುಣಾಯ ನಮೋ, ಬಲಾಯ ನಮೋ, ಫಲಪ್ರಮದನಾಥಾಯ ನಮಃ. ಸರ್ವಭೂತದಮನಾಯ ನಮೋ, ಮನೋನ್ಮನಾಯ ನಮಃ. ಅಘೋರೇಭ್ಯಂ ಘೋರೇಭ್ಯಂ ಘೋರಘೋರಾತರೇಭ್ಯಃ ಸರ್ವಭ್ಯರೂಪಭ್ಯಃ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶಿವರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತೆ ಬ್ರಹ್ಮಣೋಧಿಪತೆ ಬ್ರಹ್ಮಾ ಶಿವೋ ಮೇ.